ಇಮ್ಯಾಜಿನ್ ಮಾಡ್ಕೊಳ್ಳಿ, 3 ಮಂತ್ಸ್ ಬೇಬಿ ಇವಾಗ ತಾನೇ ಹುಟ್ಟಿರುತ್ತೆ. ಸೊ ಅದು ನೋಡೋಕೆ ತುಂಬ ಮುದ್ದು ಮುದ್ದಾಗಿ ತುಂಬಾನೇ ಕ್ಯೂಟ್ ಆಗಿರುತ್ತೆ. ಒಂದಷ್ಟು ದಿನಗಳಾದ್ಮೇಲೆ ಆ ಬೇಬಿ ತನಗ್ ತಾನೇ ಕಾಣೆಯಾಗೋಗುತ್ತೆ. ಈ ಮಗು ಯಾವ ಥರ ಕಾಣೆಯಾಗಕ್ಕೆ ಸಾಧ್ಯ? ಅದು ಓಡಾಡೋದಕ್ಕೂ ಆಗಲ್ಲ ಅಥವಾ ನಡೆದಾಡೋದಕ್ಕೂ ಆಗಲ್ಲ, ಯಾವ ಥರ ಕಾಣೆಯಾಗುತ್ತೆ? ಸೊ ಇಲ್ಲಿ ನಿಮಗೆ ಗೊತ್ತಾಗಬೇಕಾಗಿರೋದು ಏನಂತ ಅಂದರೆ, ಆ ಮಗು ಯಾವುದೇ ಕಾರಣಕ್ಕೂ ಕಾಣೆಯಾಗಿರೋದಲ್ಲ, ಬದಲಿಗೆ ಆ ಮಗು ತಾಯಿನೇ ಆ ಮಗುನ ಕೊಂದಾಕಿದ್ದಾಳೆ, ಆ ಮಗುನ ಸಾಯಿಸಿದ್ದಾಳೆ. ಅವಳು ಆ ಥರ ಯಾಕೆ ಮಾಡಿದಾಳೆ, ಏನು ರೀಸನ್ ಇದೆ, ಅವಳು ಆ ಥರ ಕೊಲೆ ಮಾಡೋದ್ರ ಹಿಂದಿನ ಉದ್ದೇಶ ಏನಿದೆ ಅಂತ ನಾನು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕೂ ಮುಂಚೆ ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ನ ಮಾಡ್ಕೊಳ್ಳೋದೇನಂತ ಅಂದರೆ, ನಾನು ಈ ಕಂಟೆಂಟ್ನ ಹುಡುಕ್ಬೇಕಾದ್ರೆ, ನಾನು ಈ ಕಂಟೆಂಟ್ನ ರಿಸರ್ಚ್ ಮಾಡಬೇಕಾದ್ರೆ ತುಂಬಾ ಕಷ್ಟಪಟ್ಟಿದ್ದೀನಿ. ಸೊ ಅದಕ್ಕಾದ್ರೂ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ನ ಮಾಡಿ. ಹಾಗೆ ಇದ್ರ ಬಗ್ಗೆ, ಒಂದು ಬೇಬಿನ ತನ್ನ ತಾಯಿನೇ ಕೊಲೆ ಮಾಡಿರೋದ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ, ಈ ಏನು ಅನ್ನಿಸ್ತಾ ಇದೆ, ಅದ್ರ ಬಗ್ಗೆ ಕಮೆಂಟ್ನ ಮಾಡಿ ಗೈಸ್. ನಾನು ಇದುವರೆಗೂ ಅಂದ್ಕೊಂಡಿದ್ದೆ ಅದೇನಂತ ಅಂದರೆ, ನಾವು ತುಂಬಾ ನಂಬಿರುವಂಥ ಫ್ರೆಂಡ್ಸ್ಗಳು ನಮಗೆ ಮೋಸನ ಮಾಡ್ಬೋದು, ನಮ್ಮ ಹಿಂದ್ಗಡೆಯಿಂದ ಚುಚ್ಬೋದು, ನಮಗೆ ಯಾವ ಥರ ಬೇಕಾದರೂ ಅವರು ಮೋಸನ ಮಾಡ್ಬೋದು. ಅದು ಕೂಡ ಜಗತ್ತಿನಲ್ಲಿ ಆಗುತ್ತೆ. ಜಗತ್ತಿನಲ್ಲಿ ಅಂತ ಅಲ್ಲ, ಕಾಮನ್ ಆಗಿ ಇತ್ತೀಚಿನ ಜನ್ರೇಷನ್ನಲ್ಲಿ ಯಾರನ್ನ ನಂಬೋದು ಯಾರನ್ನ ನಂಬಾರ್ದು ಅಂತ ಹೇಳೋಕೆ ಆಗಲ್ಲ. ಅದನ್ನು ಬಿಡಿ, ಅಷ್ಟು ವರ್ಷಗಳಿಂದ ಪ್ರೀತಿಸಿ ನಂಬಿಸ್ಕೊಂಡು ಬಂದಿರ್ತೀರ, ಸೊ ಅಂಥ ಹುಡುಗಿರ್ನೂ ಕೂಡ ನಂಬೋಕ್ಕಾಗೋದಿಲ್ಲ. ಹಾಗೆ ಅಷ್ಟು ವರ್ಷಗಳಿಂದ ಪ್ರೀತಿಸಿ ಮದುವೆಯಾಗಿ ಜೊತೆಲಿದ್ದಂಥ ಹುಡುಗಿನೂ ಕೂಡ ನಂಬೋಕ್ಕಾಗೋದಿಲ್ಲ. ಇದನ್ನೆಲ್ಲ ನೋಡ್ದಾಗ್ಲಿಂದ, ಇಂಥ ನ್ಯೂಸ್ಗಳೆಲ್ಲ ಕೇಳಿದಾಗ್ಲಿಂದ ಇದನ್ನೆಲ್ಲ ನನಗೆ ಆಲ್ರೆಡಿ ನನಗೂ ಗೊತ್ತು, ನಿಮಗೂ ಗೊತ್ತು. ಏನಂತ ಅಂದರೆ, ಫ್ರೆಂಡ್ಸ್ನೂ ಕೂಡ ನಂಬೋಕ್ಕಾಗೋದಿಲ್ಲ, ಹಾಗೆ ಲವರ್ನೂ ನಂಬೋಕ್ಕಾಗೋದಿಲ್ಲ, ಹಾಗೆ ಹೆಂಡ್ತಿನೂ ನಂಬೋಕ್ಕಾಗಲ್ಲ, ಅಥವಾ ರಿಲೇಟಿವ್ಸ್ ಅವ್ರು ಇವರು ಯಾರನ್ನೂ ನಂಬೋಕ್ಕಾಗಲ್ಲ. ಇದೆಲ್ಲ ಎಲ್ರಿಗೂ ಗೊತ್ತಿರೋದೆ. ಬಟ್ ಈ ಘಟನೆ ಆದಮೇಲೆ ನನಗೆ ಗೊತ್ತಾಗಿದ್ದೇನಂತ ಅಂದರೆ, ಈ ನ್ಯೂಸ್ನ ಕೇಳ್ದಾದ್ಮೇಲೆ ನನಗೆ ಗೊತ್ತಾಗಿದ್ದೇನಂತ ಅಂದರೆ, 9 ತಿಂಗಳು ನಮ್ಮನ್ನ ಹೊಟ್ಟೆಯಲ್ಲಿ ಎತ್ತು ಒತ್ತು ಸಾಕಿದಂಥ ತಾಯಿನೂ ಕೂಡ ನಂಬೋಕ್ಕಾಗದೇ ಇರೋ ಪ್ರಪಂಚದಲ್ಲಿ ನಾವಿವಾಗ ಬದುಕ್ತಾ ಇದ್ದೀವಿ. ಸೊ ನೀವೇ ಥಿಂಕ್ ಮಾಡಿ, ಆ ಚಿಕ್ಕ ಹುಡುಗಿನ, ಆ ಚಿಕ್ಕ ಪಾಪುನ ಅವಳು ಹೇಗಾದರೂ ಸಾಯಿಸೋದಕ್ಕೆ ಮನ್ಸು ಬಂತು ಅವಳಿಗೆ ಅಂತ. ಸೊ ಎಲ್ಲ ತಾಯಂದ್ರು ಕೂಡ ಅದೇ ಥರ ಇರ್ತಾರೆ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ. ಯಾಕಂತ ಅಂದರೆ, ಒಂದು ಮಗಳಿಗೋಸ್ಕರ ಅಥವಾ ತನ್ನ ಮಗನಿಗೋಸ್ಕರ, ತನ್ನ ಮಕ್ಕಳಿಗೋಸ್ಕರ ತನ್ನ ಸರ್ವಸ್ವವನ್ನೇ ತ್ಯಾಗ ಮಾಡಿರುವಂಥ ತಾಯಂದ್ರು ಕೂಡ ತುಂಬಾ ಜನ ಇದ್ದಾರೆ. ತನ್ನ ಮಕ್ಕಳಿಗೋಸ್ಕರ ಪ್ರಾಣನ ಬಿಡುವಂಥ ತಾಯಂದ್ರು ಕೂಡ ತುಂಬಾನೇ ಇದ್ದಾರೆ. ಇಂಥವ್ರನ್ನ ಒಂದು ಎಕ್ಸಾಂಪಲ್ ಆಗಿ ತಗೊಂಡು ಅಂಥವ್ರಿಗೆ ಕೆಟ್ಟ ಹೆಸರನ್ನ ಹೇಳೋದು ನನಗಂತೂ ಇಷ್ಟ ಇಲ್ಲ. ಸೊ ಇಂಥ ತಾಯಂದ್ರ ಮಧ್ಯದಲ್ಲಿ, ತನ್ನ ಮಕ್ಕಳಿಗೋಸ್ಕರ ಪ್ರಾಣನ ಕೊಡುವಂಥ ತಾಯಂದ್ರ ಮಧ್ಯದಲ್ಲಿ ಇಂಥವ್ರು ಇರೋದು ನನಗಂತೂ ತುಂಬಾನೇ ಈ ಸಮಾಜಕ್ಕೆ ಒಂಥರ ಕಂಟಕ ಅಂತಾನೆ ಹೇಳ್ಬೋದು. ಇವಳ ಹೆಸರು ಬಂದು ತಸ್ಮೀನ್ ಅಂತ ಹೇಳಿ. ಇವಳಿಗೆ 25 ಇಯರ್ಸ್ ಆಗಿರುತ್ತೆ, ಅಂದ್ರೆ 25 ವರ್ಷ ಇರುತ್ತೆ. ಇವಳೇನ್ ಮಾಡ್ತಾಳೆ ಅಂತ ಅಂದ್ರೆ, ಒಂದು 30 ವರ್ಷದ ಅಕ್ಬರ್ ಬಾಷಾ ಅನ್ನೋ ಒಬ್ಬ ಲಾರಿ ಡ್ರೈವರ್ನ ಮದುವೆ ಆಗ್ತಾಳೆ. ಸೊ ಮದುವೆನೂ ಕೂಡ ಗ್ರ್ಯಾಂಡಾಗಿ ಆಗತ್ತೆ. ಸೊ ಇವರಿಬ್ರು ಮದುವೆಯಾಗಿ ಚೆನ್ನಾಗೂ ಕೂಡ ಇರ್ತಾರೆ. ಹಾಗೆ ತಮ್ಮ ಸ್ವಂತ ಮನೆಯಲ್ಲೇ ಇರ್ತಾರೆ. ಸ್ವಲ್ಪ ದಿನಗಳಾದ್ಮೇಲೆ ಏನಾಗುತ್ತೆ ಅಂತಂದ್ರೆ, ಇವ್ರಿಗೆ 2 ಹೆಣ್ಮಕ್ಳು ಹುಡ್ತಾರೆ. ಅವಳಿ ಜವಳಿ ಅಲ್ಲ, ಸ್ವಲ್ಪ ಗ್ಯಾಪ್ ಆದ್ಮೇಲೆ ಒಂದು ಮೊದಲನೇದಾಗಿ ಒಂದು ಹೆಣ್ಮಗು ಹುಟ್ಟುತ್ತೆ, ಅದಾದ್ಮೇಲೆ ಇನ್ನೊಂದು ಹೆಣ್ಮಗು ಹುಟ್ಟುತ್ತೆ. ಮೊದಲನೇ ಹೆಣ್ಮಗುಗೆ 5 ವರ್ಷ ಆಗಿರುತ್ತೆ. 5 ವರ್ಷ ಆದಮೇಲೆ ಇನ್ನೊಂದು ಹೆಣ್ಮಗು ಜಸ್ಟ್ ಇವಾಗ ಹುಟ್ಟಿ ಜಸ್ಟ್ 3 ಮಂತ್ಸ್ ಆಗಿರುತ್ತೆ ಅಷ್ಟೇನೆ. ಸೊ ಇವ್ರೇನು ಮಾಡ್ತಾರೆ ಅಂತ ಅಂದರೆ, ಸ್ವಂತ ಮನೆ ಇರುತ್ತಲ್ಲ, ಆ ಸ್ವಂತ ಮನೆನ ಬಿಟ್ಟು ಕೆಲವು ತಿಂಗಳ ಹಿಂದೆ, ಈಗ ಜಸ್ಟ್ ಒಂದು ಮಂತ್ ಹಿಂದೆ ಏನು ಮಾಡ್ತಾರೆ ಅಂತ ಅಂದರೆ ತಮ್ಮ ಸ್ವಂತ ಮನೆನ ಬಿಟ್ಟಾಕಿ ಒಂದು ಬಾಡಿಗೆ ಮನೆಗೆ ಬರ್ತಾರೆ. ಅದು ಕೂಡ ಎಲ್ಲಿ ಅಂತ ಅಂದರೆ ಅಂಬೂರ್ ಮುನ್ಸಿಪಾಲಿಟಿ ಹತ್ರ ಇರೋ, ತಮಿಳ್ನಾಡಿನ ಅಂಬೂರ್ ಮುನ್ಸಿಪಾಲಿಟಿ ಹತ್ರ ಇರೋ EB ಸ್ಟ್ರೀಟಲ್ಲಿ ಒಂದು ಬಾಡಿಗೆ ಮನೆಗೆ ಅಂತ ಬರ್ತಾರೆ. ಸೊ ರೀಸನ್ ಏನಿದೆ ಅಂತ ಗೊತ್ತಿಲ್ಲ, ಅವರು ಸ್ವಂತ ಮನೆಯನ್ನು ಬಿಟ್ಟು ಬಾಡಿಗೆ ಮನೆಗೆ ಯಾಕೆ ಬಂದರೋ ಏನೋ, ಅದನ್ನು ಯಾವುದೇ ರಿಪೋರ್ಟ್ಗಳು ಅಥವಾ ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಅಲ್ಲಿ ಇಲ್ಲಿ ಎಲ್ಲೂ ಹೇಳಿಲ್ಲ. ನಾನು ಕೂಡ ತುಂಬಾ ರಿಸರ್ಚ್ ಮಾಡಿದೆ, ಬಟ್ ಅವರು ತನ್ನ ಸ್ವಂತ ಮನೆ ಇದ್ದರೂ ಕೂಡ ಬಾಡಿಗೆ ಮನೆಗೆ ಯಾಕೆ ಬಂದರು ಅಂತ ಇನ್ನೂ ವರದಿ ಸಿಕ್ಕಿಲ್ಲ. ಸೊ ಏನೇ ಇರಲಿ, ಸ್ವಂತ ಮನೆನ ಬಿಟ್ಟು ಬಾಡಿಗೆ ಮನೆಗೆ ಬಂದಿರ್ತಾರೆ ಗೈಸ್. ನವೆಂಬರ್ 25 ಅಂದರೆ ಮಂಗಳವಾರ ಆ ಮನೇನ ಇವ್ರಿಗೆ ರೆಂಟಾಗಿ ಕೊಟ್ಟಿರ್ತಾರಲ್ಲ, ಅಂದರೆ ಬಾಡಿಗೆಗೆ ಕೊಟ್ಟಿರ್ತಾನಲ್ಲ ಓನರ್, ಆ ಓನರ್ ಏನು ಮಾಡ್ತಾನೆ ಅಂತ ಅಂದರೆ ಅವರ ಮನೆ ಹತ್ರ ಬರ್ತಾನೆ. ಸೊ ಅವ್ರ ಮನೆ ಹತ್ರ ಏನಕ್ಕೆ ಬರ್ತಾನೆ ಅಂತಂದರೆ ಬಾಡಿಗೆ ಕೊಟ್ಟಿರೋದ್ರಿಂದ ಮೇಲ್ಗಡೆ ಒಂದು ಸಂಪು ಕೆಳಗಡೆ ಒಂದು ಸಂಪು ಇರೋದಿಲ್ಲ. ಸೊ ಏನು ಮಾಡ್ತಾರೆ ಅಂತಂದರೆ ಮನೆಗೆ ಒಂದೇ ಸಂಪು ಇರುತ್ತೆ, ಆ ಸಂಪು ಕೂಡ ಇವ್ರ ಮನೆ ಹತ್ರನೇ ಇರುತ್ತೆ. ಇವ್ರಿಗೆ ರೆಂಟ್ ಕೊಟ್ಟಿರ್ತಾರಲ್ಲ, ಬಾಡಿಗೆ ಕೊಟ್ಟಿರ್ತಾರಲ್ಲ, ಅಲ್ಲಿ ಸಂಪಿರುತ್ತೆ. ಸೊ ಅವನೇನು ಮಾಡ್ತಾನೆ ಅಂತಂದರೆ ಆ ವಾಟರ್ನ ಆನ್ ಮಾಡಿ, ಆ ಸಂಪಿಗೆ ನೀರನ್ನ ಆನ್ ಮಾಡಿ ಬಂದು ಬಿಟ್ಬಿಟ್ಟಿರ್ತಾನೆ. ಸೊ ಅದು ಆಟೋಮೆಟಿಕ್ ಆಗಿ ನೀರು ತುಂಬ್ತಾ ಇರಬೇಕಾದ್ರೆ ಇವನೇನು ಮಾಡ್ತಾನೆ ಅಂತಂದರೆ ಅದು ವಾಟರ್ ಲೆವೆಲ್ ಎಷ್ಟು ಪ್ರಮಾಣದಲ್ಲಿರುತ್ತೆ, ಸಂಪಲ್ಲಿ ನೀರು ತುಂಬಿಕೊಂಡಿದ್ಯಾ ಅಥವಾ ತುಂಬಿಕೊಂಡಿಲ್ವಾ ಅಂತ ಚೆಕ್ ಮಾಡೋದಕ್ಕೆ ಅಂತ ಅಲ್ಲಿಗೆ ಬರ್ತಾನೆ. ಸೊ ಅಲ್ಲಿಗೆ ಬಂದು ವಾಟರ್ ಲೆವೆಲ್ನ ಚೆಕ್ ಮಾಡಬೇಕು ಅಂತೇಳಿ, ಎಷ್ಟಿದೆ ನೀರು ಚೆಕ್ ಮಾಡಬೇಕು ಅಂತೇಳಿ ಅವನು ಆ ಸಂಪ್ನ ಕೆಳಗಡೆ ಬಗ್ಗಿ ನೋಡ್ತಾನೆ. ಬಗ್ಗಿ ನೋಡಿದಾಗ ಅವನಿಗೆ ಅಲ್ಲಿ ಒಂದು ಆಶ್ಚರ್ಯ ಕಾದಿರುತ್ತೆ. ಅದೇನಂತ ಅಂದರೆ ನೀರನ್ನ ಚೆಕ್ ಮಾಡೋಕೆ ಹೋದಂಥ ಅವನಿಗೆ ಆ ಸಂಪ್ನಲ್ಲಿ ಒಂದು ಮಗು, ಆ ಬೇಬಿ, ನಾನು ಆವಾಗಲೇ ಹೇಳಿದಂಥ ಬೇಬಿ ಹೆಣವಾಗಿ ಬಿದ್ದಿರುತ್ತೆ. ತಕ್ಷಣನೇ ಅವನಿಗೆ ತುಂಬಾ ಗಾಬರಿಯಾಗಿ ಅವನೇನು ಮಾಡ್ತಾನೆ ಅಂತಂದರೆ, ತುಂಬಾ ಯಾರಿಗೆ ಆದರೂ ಆ ತಕ್ಷಣದಲ್ಲಿ ಒಂದು ಅವರ ಮನೆಯಲ್ಲಿ ಒಂದು ಪಾಪು ಸತ್ತು ಬಿದ್ದಿದೆ ಅಂತಂದರೆ ಪೊಲೀಸ್ ಕೇಸ್ ಆಗುತ್ತೆ, ಏನಾಗುತ್ತೋ ನನ್ನ ಮೇಲೆ ಬರುತ್ತೆ ಅಂತ ಅನ್ನೋ ಒಂದು ಭಯ ಇರುತ್ತಲ್ಲ, ಆ ಗಾಬರಿಲಿ ಅವನೇನು ಮಾಡ್ತಾನೆ, ತಕ್ಷಣನೇ ಹಿಂದೆ ಮುಂದೆ ಯೋಚನೆ ಮಾಡದೆ ಪೊಲೀಸ್ನವ್ರಿಗೆ ಪಕ್ಕದಲ್ಲಿ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗೆ ಫೋನ್ನ ಮಾಡ್ತಾನೆ. ಸೊ ಫೋನ್ನ ಮಾಡಿದಾಗ ಪೊಲೀಸರು ಅಲ್ಲಿಗೆ ಬಂದಿದ್ದಾರೆ. ಬಂದೇನು ಮಾಡಿದ್ದಾರೆ, ಅವರ ಇನ್ವೆಸ್ಟಿಗೇಷನ್ ಅವರು ಸ್ಟಾರ್ಟ್ನ ಮಾಡಿದ್ದಾರೆ. ಸ್ಟಾರ್ಟ್ನ ಮಾಡಿದಾಗ ಪೊಲೀಸ್ ಇನ್ವೆಸ್ಟಿಗೇಷನ್ ಹೇಗೆ ಮಾಡ್ತಾರೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ, ನಾನೇನು ಎಕ್ಸ್ಪ್ಲೇನ್ ಮಾಡೋ ರೀತಿ ಅವಶ್ಯಕತೆ ಏನೂ ಇರೋದಿಲ್ಲ. ಸೊ ಅವ್ರೇನು ಮಾಡಿದ್ದಾರೆ ಅಂತಂದರೆ ಪೊಲೀಸ್ ಸ್ಟೇಷನ್ಗೆ ಒಬ್ಬೊಬ್ಬರನ್ನ ಅಲ್ಲಿ ಮನೆಯಲ್ಲಿ ಯಾರಿದ್ರು ಏನು ಎತ್ತ ಎಲ್ಲರೂ ಒಬ್ಬೊಬ್ಬರಾಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಕೊನೆಯಲ್ಲಿ ಇವಳನ್ನು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಂತ ಕೇಳ್ತಾರೆ. ಆವಾಗ ಇವಳಿಗೆ ತುಂಬಾ ಭಯ ಆಗುತ್ತೆ. ಭಯ ಆಗಿ ಅಲ್ಲಿ ಏನು ನಡೀತು ಏನಾಯಿತು ಅಂತ ಇವಳೇ ಬಾಯ್ನ ಬಿಡ್ತಾಳೆ. ಸೊ ಇವಳೇ ಒಪ್ಕೊಳ್ತಾಳೆ. ಯಾಕಂತಂದರೆ ಪೊಲೀಸರು ಕಂಡ್ರೆ ಅದು ಎಲ್ರಿಗೂ ಆಲ್ಮೋಸ್ಟ್ ಅಲ್ಲಿ ತುಂಬ ಭಯ ಇರುತ್ತಲ್ಲ, ಅದು ತಪ್ಪು ಮಾಡಿರೋದ್ರಿಂದ ಇದ್ದಷ್ಟು ಭಯ ಇರೋದ್ರಿಂದ ನಾನೇ ಈ ಥರ ಕೊಲೆನ ಮಾಡಿದ್ದೀನಿ ಅಂತ ಇವಳೇ ಒಪ್ಕೊಳ್ತಾಳೆ. ಅವಳು ಕೊಲೆ ಅಂತೂ ಮಾಡಿದಾಳೆ, ಬಟ್ ಅವಳು ಆ ಕೊಲೆನ ಯಾಕೆ ಮಾಡಿದಾಳೆ ಅಂತಂತ ಪೊಲೀಸರಿಗೆ ಅವಳು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾಳೆ. ಅವರು ಇನ್ವೆಸ್ಟಿಗೇಷನ್ ಮಾಡಿದಾಗ ಅವಳು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾಳೆ. ಆ ಸ್ಟೇಟ್ಮೆಂಟ್ನ ಕೇಳ್ತು ಅಂತಂದರೆ ನಿಮಗೆ ಖಂಡಿತವಾಗ್ಲೂ ಒಂದು ಸೆಕೆಂಡ್ ಶಾಕ್ ಆಗಿ ಆಗುತ್ತೆ. ಸೊ ರೀಸನ್ ಏನಂತ ಅಂದರೆ, ನಮ್ಗೆ ಆಲ್ರೆಡಿ ಇಬ್ಬರು ಹೆಣ್ಮಕ್ಳಿದ್ದಾರೆ. ಹೆಣ್ಮಕ್ಳಿರೋದ್ರಿಂದ ಒಂದು 5 ವರ್ಷದ ಹೆಣ್ಮಕ್ಳಿದೆ.
ಸೊ ಇಬ್ಬರು ಹೆಣ್ಮಕ್ಳಲ್ಲಿ ನನಗೆ ಒಬ್ಳು 5 ವರ್ಷದ ದೊಡ್ಡವಳಿಗೆ 5 ವರ್ಷ ಆಗಿದೆ. ಅವಳದೇನು ನನಗೆ ತಂಟೆ ತಕರಾರು ಏನೂ ಇರಲಿಲ್ಲ. ಅವಳಾಯ್ತು, ಅವಳ ಕೆಲಸ ಆಯಿತು, ಸುಮ್ಮನೆ ಆಡ್ಕೊಂಡಿರ್ತಾಳೆ, ಚೆನ್ನಾಗಿರ್ತಾಳೆ. ಅವಳ್ದೇನೋ ನನಗೆ ಇದು ಅನ್ಸಿರ್ಲಿಲ್ಲ, ಕಷ್ಟ ಅಂತ ಅನ್ಸಿರ್ಲಿಲ್ಲ. ಬಟ್ ಇವಾಗ ನಾನು ಒಂದು 3 ತಿಂಗಳ ಬೇಬಿಗೆ ಜನ್ಮನ ಕೊಟ್ಟಿದ್ದೀನಿ. ಅವಳನ್ನ ನೋಡ್ಕೊಳ್ಳೋಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ. ಅವಳನ್ನ ಸಂಪಾದಿಸೋದಕ್ಕೆ, ನಾನು ಅವಳನ್ನ ಪಾಲನೆ ಪೋಷಣೆ ಮಾಡೋದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ. ಸೊ ರೀಸನ್ ಏನಂತ ಅಂದರೆ, ಅವಳು ಇವಾಗ ಚಿಕ್ಕ ಪಾಪವಾಗಿರೋದ್ರಿಂದ ತುಂಬ ಅಳ್ತಾಳೆ, ಅಥವಾ ಅದನ್ನು ಸಮಾಧಾನ ಮಾಡೋದಕ್ಕೆ ಇವಳ ಕೈಲಿ ಆಗೋದಿಲ್ಲ. ಅದು ಅಲ್ಲದೆ ಇವಳು ಕೊಟ್ಟಿರೋ ಸ್ಟೇಟ್ಮೆಂಟ್ ಏನಂತ ಅಂದರೆ, ನನಗೆ ಇವಾಗ ಜಸ್ಟು 25 ಇಯರ್ಸ್ ಅಷ್ಟೇನೆ ಅಲ್ವಾ, ಸೊ ನಾನಿವಾಗ ಈ ಏಜಲ್ಲಿ ಎಂಜಾಯ್ನ ಮಾಡೋದು ಬಿಟ್ಬಿಟ್ಟು ಪಾಪು ಮನೆ ಮಠ ಅಂತ ಎಲ್ಲ ನೋಡಿಕೊಂಡು ನನ್ನ ಕೈಲಿರೋಕ್ಕಾಗೋದಿಲ್ಲ. ಸೊ ಓಕೆ, ಗಂಡನ ನಾನು ಹೇಗೋ ನಿಭಾಯಿಸ್ಕೊಳ್ತೀನಿ, ಮೊದಲನೇ ಪಾಪನೂ ನಿಭಾಯಿಸ್ಕೊಳ್ತಾ ಇದ್ದೆ, ಬಟ್ ಎರಡನೇ ಪಾಪು ಇದೆಯಲ್ಲ, ಇವಾಗ 3 ಮಂತ್ ಆಗಿದೆ ಅಲ್ಲ ಹುಟ್ಟಿ, ಆ ಪಾಪು ತುಂಬಾ ಟಾರ್ಚರ್ ಕೊಡ್ತಾ ಇತ್ತು, ತುಂಬಾ ಅಳ್ತಾ ಇತ್ತು. ನಾನು ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ತಾ ಇರಲಿಲ್ಲ. ಅವಳಿಗೆ ಊಟ ಮಾಡಿಸ್ಬೇಕು, ಸ್ನಾನ ಮಾಡಿಸ್ಬೇಕು, ಅದೆಲ್ಲ ನನಗೆ ತುಂಬ ಹಿಂಸೆ ಆಗ್ತಾಯಿತ್ತು. ಅದರಿಂದ ನಾನು ಫ್ರಸ್ಟ್ರೇಷನ್ ಆಗ್ತಾಯಿತ್ತು. ಸೊ ನಾನು ಏನು ಮಾಡಿದೆ ಅಂತ ಅಂದರೆ, ಇದರಿಂದ ಹೊರಗಡೆ ಬರಬೇಕು ಅಂತಂದರೆ, ನೆಮ್ಮದಿಯಾಗಿರಬೇಕು ಅಂತಂದರೆ, ಇವನ್ನ ಸಾಯಿಸ್ತು ಅಂತ ಅಂದರೆ ಸರಿಯಾಗುತ್ತೆ ಅಂತ ಹೇಳಿ ನಾನು ಡಿಸಿಷನ್ನ ತಗೊಂಡೆ. ತಗೊಂಡು ಅವಳನ್ನು ಆ ಸಂಪ್ಗೆ ಅವಳನ್ನು ಮುಳುಗಿಸಿ ಅವಳನ್ನ ಸಾಯಿಸ್ಬಿಟ್ಟೆ. ಸೊ ನನಗಾಗ ಅನ್ನಿಸ್ತು, ಯಾಕಂತಂದರೆ ಯಾರಿಗೆ ಆದರೂ ಅಷ್ಟೇ, ಅಷ್ಟು ಫ್ರಸ್ಟ್ರೇಷನ್ಲಿ ಬದುಕೋದಕ್ಕೆ ಇಷ್ಟ ಇರಲ್ಲ, ನೆಮ್ಮದಿಯಾಗಿರಬೇಕು ಅಂತ ನನಗನ್ನಿಸ್ತು. ಅದಕ್ಕೆ ನಾನು ಆ ಥರ ಅವಳನ್ನ ಸಾಯಿಸ್ಬಿಟ್ಟೆ ಅಂತ ಇಷ್ಟು ಸಿಂಪಲಾಗಿ ಹೇಳಿದ್ದಾಳೆ. ಸೊ ನೀವೇ ಯೋಚನೆ ಮಾಡಿ, 9 ತಿಂಗಳು ಒತ್ತು ಎತ್ತು ಪಾಲನೆ ಪೋಷಣೆ ಮಾಡಿದಂಥ ಆ ತಾಯಿಗೆ, ಆ ಪಾಪುನ ಹೊಟ್ಟೆಲಿ ಇದ್ದಾಗ ಅಷ್ಟು ಕಷ್ಟಪಟ್ಟು ತಡ್ಕೊಂಡಿರೋಂಥ ತಾಯಿಗೆ ಇವಾಗ ಹೊರಗಡೆ ಬಂದಾಗ ಅವಳನ್ನು ನೋಡ್ಕೊಳ್ಳೋಕ್ಕೆ ಆಗೋದಿಲ್ವಂತೆ. ಯಾಕೆ ಅವಳಿಗೆ ಅದೆಲ್ಲ ಇವಾಗ ಗೊತ್ತಾಗಿದ್ದ? ಮೊದಲಿಂದಾನು ಗೊತ್ತಿತ್ತು ತಾನೆ, ಪಾಪು ಹುಟ್ಟಿದ್ರೆ ಈ ಥರ ಆಗುತ್ತೆ, ನಾನು ಅದನ್ನು ನೋಡ್ಕೊಳ್ಬೇಕು, ನನಗೆ ಬೇಡ ಅಂತ ಹೇಳಿ ಒಂದೇ ಪಾಪಗೆ ಸಾಕು ಅಂತ ಹೇಳಿ ಇಂಜೆಕ್ಷನ್ನ ಮಾಡಿಸ್ಕೊಳ್ಬೋದಿತ್ತಲ್ಲ. ಆವಾಗ ಫರ್ಟಿಲೈಸೇಷನ್ ಹೇಗಾಗ್ತಾಯಿತ್ತು, ಆವಾಗ ಅವಳು ಇನ್ನೊಂದು ಮಗುಗೆ ತಾಯಿ ಹೇಗಾಗ್ತಾ ಇದ್ಲು? ಹಾಗೆ ನಾನು ಇದನ್ನು ರಿಸರ್ಚ್ನ ಮಾಡಿದೆ. ಈ ಟಾಪಿಕ್ನ ರಿಸರ್ಚ್ನ ಮಾಡಿದಾಗ ನನಗೆ ಏನನ್ನಿಸ್ತು ಅಂತಂದರೆ, ಕೆಲವೊಂದು ಕಡೆ ಮೆಂಟಲಿ ಎಫೆಕ್ಟೆಡ್ ಆಗಿರ್ತಾರೆ. ಯಾಕಂತಂದರೆ ಆ ಹೆರಿಗೆ ಟೈಮಲ್ಲಿ ಅದರಲ್ಲಿ, ಅಥವಾ ಮೊದಲನೇದು ಹೆಣ್ಣಾಗಿರೋದ್ರಿಂದ ಮನೆ ಕಿರುಕುಳ ಏನಾದರೂ ಇತ್ತೇನೋ, ಸೊ ಎರಡನೇದು ಹೆಣ್ಣಾದಾಗ ಅವಳಿಗೇನೋ ಮೆಂಟಲಿ ಎಫೆಕ್ಟ್ ಆಗಿ ಸ್ವಲ್ಪ ಏನಾದರೂ ಆಗುತ್ತಲ್ಲ, ಮೆಂಟಲಿ ಎಫೆಕ್ಟ್ ಆದಾಗ ಈ ಥರ ಏನಾದರೂ ಮಾಡಿದಾಳೇನೋ ಅಂತ ಅಂದ್ಕೊಂಡೆ. ಬಟ್ ಎಲ್ಲ ಯಾವುದೇ ತರಹ ಆತು ಮೆಂಟಲಿ ಎಫೆಕ್ಟೆಡು ಆಗಿರಲಿಲ್ಲ. ರಿಸರ್ಚ್ ಮಾಡಿದಾಗ ನನಗೆ ಗೊತ್ತಾಗಿದ್ದು ಏನೂ ಆಗಿರಲಿಲ್ಲ. ಜಸ್ಟ್ ಇವಳೇನಂತಂದರೆ ಅವಳ ಮನಸ್ಸಲ್ಲಿ ಇದ್ದಿದ್ದು, ನನಗೆ ಇವಾಗ 25 ಇಯರ್ಸ್ ಓಲ್ಡ್ ಅಷ್ಟೇ, ನಾನು ಇವಾಗ ಪಾಪುನ ನೋಡ್ಕೊಳ್ಳೋದಕ್ಕಾಗೋದಿಲ್ಲ, ನಾನು ಇದನ್ನು ಸಾಯಿಸ್ಬೇಕು ಅಂತ ಹೇಳಿ ಸಾಯಿಸ್ಬಿಟ್ಲು. ಸೊ ಇವಾಗ ಇದ್ರ ಬಗ್ಗೆ, ಈ ಕೇಸ್ ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇದ್ರ ಬಗ್ಗೆ ಏನಂತ ಅನಿಸುತ್ತೆ? ಅವಳು ಮಾಡಿದ್ದು ಸರಿನಾ ತಪ್ಪಾ, ಅವಳಿಗೆ ಯಾವ ಥರ ಶಿಕ್ಷೆನ ಕೊಡಬೇಕು ಅಂತ ಹೇಳಿ ನೀವೇ ಕಮೆಂಟ್ನ ಮಾಡಿ ಗೈಸ್. ಸೊ ಫೈನಲಿ ಹೋಪ್ಫುಲಿ ನಾನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಪೂರ್ತಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಇಷ್ಟು ಕಷ್ಟಪಟ್ಟು ರಿಸರ್ಚ್ನ ಮಾಡಿರೋದಕ್ಕಾದರೂ ಈ ವಿಡಿಯೋಗೆ ಒಂದು ಲೈಕ್ನ ಮಾಡಿ. ಹಾಗೆ ಈ ವಿಡಿಯೋನ ತುಂಬ ಜನ ತಿಳ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ಅವ್ರಿಗೆ ಈ ವಿಡಿಯೋನ ಆದಷ್ಟು ಶೇರ್ನ ಮಾಡಿ ಗೈಸ್. ಹಾಗೆ ಇಂಥ ಟ್ರೆಂಡಿಂಗ್ ಟಾಪಿಕ್ಸ್ಗಳನ್ನ ಆದಷ್ಟು ನಾನು ನಿಮಗೆ ಹೇಳೋಕ್ಕೆ ತಿಳಿಸ್ಕೊಡೋದಕ್ಕೆ ಅಂತ ಟ್ರೈನ ಮಾಡ್ತೀನಿ. ಸೊ ಅದಕ್ಕಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.